ತಾಲೂಕಿನಾದ್ಯಂತ ಮೊದಲಿಗೆ ಯಾಕಂದರೆ ಮುಂಗಾರು ಮಳೆ ಆರ್ಭಟ ಹೆಚ್ಚಾಗ್ತಾ ಇದೆ, ಅದರಿಂದ ಒತ್ತುವರಿಯಾಗಿರುವ ಒಂದು ರಾಜಕಾಲುವೆಗಳು ಮತ್ತು ಚರಂಡಿ ವ್ಯವಸ್ಥೆಯನ್ನು ಸರಿಪಡಿಸುವ ಜೊತೆಗೆ ಬೀದಿ ನಾಯಿಗಳ ಹಾವಳಿಗೆ ಕಡಿವಾಣ ಹಾಕಬೇಕು. ಯಾಕಂದರೆ ಇವತ್ತು ಹಿಂಡು ಹಿಂಡಾಗಿ ಓಡಾಡ್ತಾ ಇರ್ತವೆ. ಗಾಳಿ ಕಾಲ ಬಂದೈತಂದರೆ ಆ ನಾಯಿಗಳ ಕ ನಿಯಂತ್ರಣ ಇಲ್ತಾ ಇಲ್ಲ. ಮನೆಯಿಂದ ಮಕ್ಕಳು ಒಂದು ಬ್ರೆಡ್ಡನ್ನು ತೊಗೊಂಬಂದರೆ ಸಾಕು, ಆವಾಗ ಮಗುವನ್ನು ಕಚ್ಚುವಂಥ ಮಟ್ಟಕ್ಕೆ ಬರುತ್ತೆ. ಇನ್ನು ಮದುಕ ಅಂದರೆ ಹಿರಿಯರು ಅರವತ್ತು ವರ್ಷ ಆದವರು ಸಹ ಈ ಬೀದಿಗಳಲ್ಲಿ ಓಡಾಡ್ತಾ ಇಲ್ಲ. ಅದು ಹೆಣ್ಮಕ್ಳು ಸಹ ಏನಾನ ಕೈಯೆಲ್ಲ ಬ್ಯಾಗ್ ಇಟ್ಕೊಂಡು ಹೋದರೆ ಅವು ಅಟ್ಟಾಡಿಸ್ಕೊಂಡೋಗಿ ಅದನ್ನು ಆ ಕಿತ್ಕೊಂಡು ಅವ್ರ ಮೇಲೆ ದಾಳಿ ಮಾಡೋಂಥ ಪ್ರಕರಣಗಳು ದಿನೇ ದಿನೇ ಹೆಚ್ಚಾಗ್ತಾ ಇದೆ. ಇದಕ್ಕೆ ಕಾರಣ ಏನಂತ ಹೇಳಿದ್ರೆ, ಇವತ್ತು ಕೋಳಿ ತ್ಯಾಜ್ಯ ಇರ್ಬೋದು ಮತ್ತಿತರ ಮಟ್ಟದ ಯಾವುದೇ ತ್ಯಾಜ್ಯ ಇರ್ಬೋದು, ಅದು ಸಮರ್ಪಕವಾಗಿ ಎಲ್ಲಂದ್ರೆ ಅಲ್ಲಿ ಸುರಿತಾ ಇದ್ದಾರೆ. ಅದನ್ನು ಆಹಾರಕ್ಕಾಗಿ ಹುಡ್ಕೊಂಡು ಹೋಗೋಂಥ ಈ ಬೀದಿ ನಾಯಿಗಳು ಅಲ್ಲಿ ಬರುವಂಥ ಮಕ್ಕಳು ಮತ್ತು ಹಿರಿಯರು, ಈ ಮಹಿಳೆಯರ ಮೇಲೆ ಏನು ದಾಳಿ ಮಾಡ್ತಾಯಿದೆ, ಅದರಲ್ಲಿ ನಿಯಂತ್ರಣಕ್ಕೆ ಒಂದು ತಂಡನ ರಚನೆ ಮಾಡಿ ಅಂತೇಳಿ ನಾವು ಮಾನ್ಯ ಮುಖ್ಯಾಧಿಕಾರಿಗಳಿಗೆ, ಇವರಿಗೆ ಪುರಸಭೆ ಅಧಿಕಾರಿಗಳಿಗೆ ಮನವಿ ಕೊಟ್ಟಾಗ, ಇಲ್ಲ ಡಿ ಸಿ ಅವರು ಸಹ ಇದರ ಬಗ್ಗೆ ಗಂಭೀರವಾಗಿ ತಗೋಬೇಕಂತ ಹೇಳಿದರೆ, ನಮ್ಮ ಒಂದು ನಗರದ ಪುರಸಭೆಯಲ್ಲಿ ಹದಿನೈದು ಲಕ್ಷ ರೂಪಾಯಿ ಹಣ ಇದೆ, ಅದನ್ನು ನಾವು ಅದನ್ನು ನಾಯಿಗಳ ಒಂದು ಹಿಡಿತ ಹಿಡಿಯೋದಕ್ಕೆ ಉಪಯೋಗಿಸ್ತೀವಿ, ಜನಸಾಮಾನ್ಯರಿಗೆ ನಾಯಿಗಳಿಂದ ರಕ್ಷಣೆ ಕೊಡ್ತೀವಿ ಅಂತೇಳಿ ಭರವಸೆ ಕೊಡ್ತಾರೆ. ಅವರ ಭರವಸೆ ಮೇರೆಗೆ ನಾವು ಮನವಿ ಕೊಟ್ಟು ಬಂದಿದ್ದೀವಿ. ಮನವಿಗೆ ಸ್ಪಂದಿಸದೆ ಅದೇ ಬೀದಿ ನಾಯಿಗಳ ಹಾವಳಿ ಜಾಸ್ತಿ ಆದರೆ ಆ ಬೀದಿ ನಾಯಿಗಳ ಸಮೇತ ನಾವು ಪುರಸಭೆಗೆ ಮುತ್ತಿಗೆ ಹಾಕುವಂಥ ಕಾರ್ಯಕ್ರಮ ಹಮ್ಮಿಕೊಳ್ತೀವಿ ಅಂತೇಳಿ ಈ ಮೂಲಕ ಪುರಸಭೆ ಅಧಿಕಾರಿಗಳಿಗೆ ಎಚ್ಚರಿಕೆ ಜೊತೆಗೆ ಮನವಿಯನ್ನು ಮಾಡ್ತಾಯಿದ್ದೀವಿ.